ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ನಾಲ್ಕನೆಯ ಅವತಾರದ ಎಂಬತ್ತ ಎರಡನೆಯ ಪದ್ಯ ಈ ರೀತಿ ಇದೆ. ಸಜ್ಜನ ಚೂಡಾಮಣಿ ತಮ್ಮ ಜಂಗಂ ಪುಣ್ಯದಿಂದ ಸಾಸಿರ್ಮಡಿಯ ಗುಜ್ಜಳಿಕೆ ಒಡೆದ ಪೆರ್ಮೆಯೊಡು ಜೇನಿಯೊಳರಸುಗೈಯುತಿರ್ದಂ ಸುಖದಿಂ. ವಿಂಗಡಿಸಿ ಓದೋಣ. ಸಜ್ಜನ ಚೂಡಾಮಣಿ ತಮ್ಮ ಅಜ್ಜಂಗಂ ಪುಣ್ಯದಿಂದೆ ಸಾಸಿರ್ಮಡಿ ಆಗಿ ಸಾಸಿರ್ಮಡಿ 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 ಆಗಿ ಸಾಸಿರ್ಮಡಿಯಾಗಿ ಸಾಸಿರ್ಮಡಿಯಾಗಿ ಉಜ್ಜಳಿಕೆ ಪಡೆದ ಉಜ್ಜಳಿಕೆ ಪಡೆದ ಉಜ್ಜಳಿಕೆ ಪಡೆದ ಸಾಸಿರ್ಮಡಿಯಾಗಿ ಉಜ್ಜಳಿಕೆ ಪಡೆದ ಸಾಸಿರ್ಮಡಿಯಾಗುಜ್ಜಳಿಕೆ ಪಡೆದ ಪೆರ್ಮೆಯೊಳ್ ಉಜ್ಜೇನಿಯೊಳ್ ಅರಸುಗೆಯ್ಯುತಿರ್ದಂ ಸುಖದಿಂ. ಅರಸುಗೆಯ್ಯುತೆ ಅರಸು ಅರಸುಗೈ ಅರಸುಗೆಯ್ಯುತೆ ಅರಸುಗೆಯ್ಯುತೆ ಇರ್ದಂ ಅರಸುಗೆಯ್ಯುತಿರ್ದಂ ಉಜ್ಜೇನಿಯೊಳ್ ಅರಸುಗೆಯ್ಯುತಿರ್ದಂ ಪೆರ್ಮೆಯೊಳ್ ಉಜ್ಜೇನಿಯೊಳ್ ಅರಸುಗೆಯ್ಯುತಿರ್ದಂ ಸುಖದಿಂ. ಪೆರ್ಮೆಯೊಳ್ ಉಜ್ಜೇನಿಯೊಳ್ ಸುಖದಿಂ ಅರಸುಗೆಯ್ಯುತೆ ಇರ್ದಂ. ಇಲ್ಲಿ ರಾಜಶೇಖರ ಯಶೋ ಕ್ಷಮಿಸಿ ರಾಜ ಯಶೋಧರ ರಾಜಶೇಖರನಾದಂಥ ಯಶೋಧರ ಅಂದರೆ ಶ್ರೇಷ್ಠ ರಾಜ ಎಂಬರ್ಥ. ಸಜ್ಜನ ಚೂಡಾಮಣಿ ತಮ್ಮ ಜಂಗಂ ಪುಣ್ಯದಿಂದೆ ಸಾಸಿರ್ಮಡಿಯಾಗಿ ಉಜ್ಜಳಿಕೆ ಪಡೆದ ಪೆರ್ಮೆಯೊಳ್. ತಮ್ಮ ಅಜ್ಜ ರಾಜಶೇಖರನ ಅಜ್ಜ ಯಾರು? ರಾಜಶೇಖರ ಈ ಯಶೋಧರನ ಅಜ್ಜ ಯಾರು? ಯಶೋಧರನ ತಂದೆ ಯಶೋಮತಿ, ಯಶೋಮತಿಯ ತಂದೆ ಯಶೋಧರ, ಯಶೋಧರನ ತಂದೆ ಯಶೌಘ. ಸಜ್ಜನ ಚೂಡಾಮಣಿ, ಸತ್ ಜನ ಸಜ್ಜನ. ಜನ ನಮಗೆ ಶಬ್ದದ ಅರ್ಥ ಗೊತ್ತಿದೆ. ಜನ ಶಬ್ದ ಮಧು ನಪುಂಸಕಂ ಎಂಬುದಾಗಿ ಕೇಶಿರಾಜ ಹೇಳಿದ್ದಾನೆ. ಆ ಜನ ಬಂತು, ಈ ಜನ ಹೋಯಿತು, ಅಲ್ಲಿ ಒಂದು ಜನ ಇತ್ತು ಅಂತ ಆ ನಪುಂಸಕಲಿಂಗ ರೂಪದಲ್ಲಿ ಹೇಳಬೇಕು. ಅದು ಸಜ್ಜನ ಶಬ್ದ ಹಾಗೆ ಇದ್ರೆ ಗೊತ್ತಾಗುವುದಿಲ್ಲ. ಕ್ರಿಯಾಪದ ಹೇಗಿರಬೇಕು? ನಪುಂಸಕಲಿಂಗದಲ್ಲಿ ಇರಬೇಕು. ಒಂದು ಜನ ಬಂತು, ಒಂದು ಜನ, ಅಲ್ಲಿ ಅದು ಪುಲ್ಲಿಂಗ ಸ್ತ್ರೀಲಿಂಗ ಯಾವುದು ಗೊತ್ತಾಗುವುದಿಲ್ಲ. ಒಂದು ಜನ, ಒಂದು ವ್ಯಕ್ತಿ ಅಷ್ಟೇ ಗೊತ್ತಾಗುವಂತಹದ್ದು ಸಜ್ಜನ. ಆದರೆ ಸಜ್ಜನ ಮಹಾಜನ ಇತ್ಯಾದಿ ಬೇರೆ ಶಬ್ದಗಳು ಬಂದಾಗ, ಸಜ್ಜನ ದುರ್ಜನ ಇತ್ಯಾದಿಗಳು ಬಂದಾಗ ಬೇರೆ ರೂಪಕ್ಕೆ ಬರ್ತದೆ.
ಆವಾಗ ಅದು ಅದು ಸಜ್ಜನಂ ಅಂತ ಹೇಳ್ಬೋದು. ಆ ಬೇರೆ ರೂಪಗಳು ಬರ್ತವೆ. ಆದರೆ ನಮಗೆ ಈಗ ರೂಢಿಯಲ್ಲಿ ಜನರು, ಜನಗಳ್ ಎಂಬುದಾಗಿ ಹೇಳುವುದಿಲ್ಲ ನಾವು ಸಾಮಾನ್ಯವಾಗಿ. ಜನರು, ಜನರು ಬಂದರು, ಜನಗಳು ಬಂದುವು ಅಂತ ಆ ರೀತಿಯಲ್ಲಿ ಬಹುವಚನ ಬಂದಾಗಲೂ ಆ ರೀತಿಯಲ್ಲಿ ಹೇಳಬೇಕು ಆ ಕೇಶಿರಾಜ ಹೇಳಿದ ಪ್ರಕಾರ. ಆದರೆ ಈಗ ರೂಢಿ ಹೀಗಿದೆ, ಜನರು ಬಂದರು, ಹೆಚ್ಚು ಜನರು ಸೇರಿದರು, ನೂರು ಜನರು ಸೇರಿದ್ದರು. ಅಲ್ಲಿ ಜನ ನೂರು ಸೇರಿತ್ತು ಅಂತ ಹೇಳಿದರೂ ತಪ್ಪಾಗುವುದಿಲ್ಲ. ಅದು ಹಳಗನ್ನಡದ ರೂಢಿಯಲ್ಲಿ ಆ ರೀತಿ ಇದೆ. ಏನೇ ಇರಲಿ, ಸಜ್ಜನರಲ್ಲಿ ಚೂಡಾಮಣಿಯ ಹಾಗಿರುವಂಥವನು. ಚೂಡಾಮಣಿ ಅಂದ್ರೆ ತಲೆಯ ಮೇಲೆ ಧರಿಸುವ ಚಿನ್ನದ ಆಭರಣ, ಅದಕ್ಕೆ ಚೂಡಾಮಣಿ ಎಂಬುದಾಗಿ ಹೆಸರು. ಆ ತಲೆಯ ಮೇಲೆ ಧರಿಸುವಂತಹ ಆಭರಣ ಶ್ರೇಷ್ಠವಾದಂತಹದ್ದೆಂಬ ಅರ್ಥ, ಎಲ್ಲರಿಗೂ ಎದ್ದು ತೋರುವಂತಹದ್ದೆಂಬ ಕಾರಣದಿಂದ ಸಜ್ಜನ ಚೂಡಾಮಣಿ ಎನಿಸಿ ಮೆರೆದವನು ಈ ಯಶೋಧರ. ಹೇಗೆ ಪುಣ್ಯದಿಂದೆ ಪುಣ್ಯ ಕಾರ್ಯಗಳನ್ನು ಮಾಡುವವನು, ಆ ಪುಣ್ಯದಿಂದಾಗಿ ಸಜ್ಜನ ಚೂಡಾಮಣಿ ಎನಿಸಿದನು. ಸಜ್ಜನರಲ್ಲಿ ಈತ ಶ್ರೇಷ್ಠ ಎಂಬುದಾಗಿ ಹೆಸರು ಪಡೆದ. ತಮ್ಮ ಅಜ್ಜಂಗಂ, ತಮ್ಮ ಅಜ್ಜನಿಗೂ ಸಾಸಿರ್ಮಡಿಯಾಗಿ ಉಜ್ಜಳಿಕೆ ಪಡೆದ ಪೆರ್ಮೆಯೊಳ್. ಸಾಸಿರ್ಮಡಿ, ಇಮ್ಮಡಿ ನಾವು ಕೇಳಿದ್ದೇವೆ, ಆಮೇಲೆ ಮುಮ್ಮಡಿ ಅದನ್ನು ಕೇಳಿದ್ದೇವೆ, ಹಾಗೆ ಆರ್ಮಡಿ, ನೂರ್ಮಡಿ, ನೂರ್ಮಡಿ ತೈಲಪ, ಹೀಗೆಲ್ಲ ಬಳಕೆಗಳಿವೆ. ಸಾಸಿರ್ಮಡಿ, ನೂರ್ ಸಾಸಿರ್, ಸಾಸಿರ, ಸಾಸಿರ್, ಸಾಸಿರ್ ಮಡಿ, ಸಾಸಿರ್ಮಡಿ. ಸಾಸಿರ್ಮಡಿ ಅಂದರೆ ಸಾವಿರ ಪಾಲು ಹೆಚ್ಚು ಎಂಬ ಅರ್ಥ. ಪುಣ್ಯದಿಂದ ತಮ್ಮ ಅಜ್ಜಂಗಂ ಸಾಸಿರ್ಮಡಿಯಾಗಿ ಉಜ್ಜಳಿಕೆ ಪಡೆದ, ತನ್ನ ಅಜ್ಜನಿಂದ ಸಾವಿರ ಪಾಲು, ಸಾವಿರ ಮಡಿ, ಸಾವಿರ ಪಾಲು ಉಜ್ಜಳಿಕೆ ಪಡೆದ. ಉಜ್ಜಳಿಕೆ ಅಂದ್ರೆ ಅಲ್ಲಿ ಪ್ರಕಾಶ ಎಂಬ ಅರ್ಥ, ಶೋಭೆಯನ್ನು ಹೊಂದಿದ, ಪ್ರಕಾಶವನ್ನು ಹೊಂದಿದ, ಕೀರ್ತಿಯನ್ನು ಹೊಂದಿದ ಎಂಬ ಅರ್ಥ. ಉಜ್ವಲ, ಉತ್ಜ್ವಲ, ಮೇಲಕ್ಕೆ ಪ್ರಕಾಶವನ್ನು ಬೀರುವಂತಹದ್ದು, ಹೆಚ್ಚು ಪ್ರಕಾಶವನ್ನು ಉಳ್ಳುದು ಉಜ್ವಲ. ಆ ಉಜ್ವಲ ಉಜ್ಜಳ ಆಗ್ತದೆ. ಉಜ್ಜಳ ತದ್ಭವ ಉಜ್ಜಳ, ಉಜ್ವಲ ಎಂಬುದರ ತದ್ಭವ ಉಜ್ಜಳ ಎಂಬುದು. ಉತ್ ಜ್ವಲ, ಉಜ್ವಲ, ಅದು ಲಕಾರಕ್ಕೆ ಲಕಾರಾಗಿ ಉಜ್ವಳ ಆಗ್ತದೆ. ಹಾಗೆ ಅದಕ್ಕೆ ಇಸು ಪ್ರತ್ಯಯ ಸೇರಿಸ್ಲಿಕ್ಕೆ ಆಗ್ತದೆ. ಉಜ್ಜಳ, ಉಜ್ಜಳಿಸು, ಉಜ್ಜಳಿಸು ಅಂದ್ರೆ ಹೆಚ್ಚು ಪ್ರಕಾಶವನ್ನು ಬೀರು ಎಂಬ ಅರ್ಥ ಬರ್ತದೆ. ಅದಕ್ಕೆ ಉಜ್ಜಳಿಕೆ, ಈಕೆ ಎಂಬುದು ಆ ಅದನ್ನು ನಾಮಪದವಾಗಿ ಪರಿವರ್ತಿಸುವ ಸಂದರ್ಭದಲ್ಲಿ ಬರುವಂತಹ ಪ್ರತ್ಯಯ ಅದು. ಆ.
ಉಜ್ಜಳಿಕೆ. ಉಜ್ಜಳಿಕೆ ಅಂದರೆ ಹೆಚ್ಚಾದ ಶೋಭೆ ಎಂಬರ್ಥ. ಉಜ್ಜಳಿಕೆ ಪಡೆದ. ಈ ರೀತಿ ಪದಗಳನ್ನು ಇದೀಗ ತದ್ಭವ ಪದ, ಆ ತದ್ಭವ ಪದಕ್ಕೆ ನಾವು ಈಕೆ ಎಂಬುದನ್ನು ಸೇರಿಸಿ ಉಜ್ಜಳಿಸು ಎಂಬ ಕ್ರಿಯಾಪದ. ಈಗ ಅದು ಕ್ರಿಯಾಪದಕ್ಕೆ ಕ್ರಿಯಾ, ಈಗ ಕ್ರಿಯಾಪದ ಅಥವಾ ಧಾತು, ಧಾತು ರೂಪ ಇದೆ ಅದ ಕ್ರಿಯಾ. ಈಗ ಬೇಡು, ಬೇಡಿದನು ಇತ್ಯಾದಿ. ಆ ಬೇಡು ಎಂಬುದಕ್ಕೆ ಈಕೆ ಸೇರಿಸಿದಾಗ ಬೇಡಿಕೆ, ತೋರು ಎಂಬುದಕ್ಕೆ ಈಕೆ ಸೇರಿಸಿದಾಗ ತೋರಿಕೆ, ಇದೆಲ್ಲ ನಾಮವಾಗಿ ಪರಿವರ್ತಿತವಾಗ್ತದೆ. ತೋರಿಕೆ. ಕಾಣು ಕಾಣಿಕೆ, ಅದು ಕೂಡ ಹಾಗೆ. ಕಾಣಕ್ಕೆ ಎಂಬುದು ಇದೆ, ಕಾಣ್ ಕಾಣಕ್ಕೆ, ಕಾಣಕ್ಕೆ ಎಂಬ ರೂಪ ಇದೆ, ಕಾಣಿಕೆ ಎಂಬ ರೂಪವೂ ಇದೆ. ಈಕೆ ಮತ್ತು ಬರೀ ಕೆ ಸೇರಿಸುವಂತಹದ್ದು ಕೂಡ ಉಂಟು. ಕಾಣ್ ಕಾಣಕ್ಕೆ, ತೋರ್ ತೋರ್ಕೆ, ಹಾಗೆ. ಅದು ಹೊಸಗನ್ನಡದಲ್ಲಿ ಈಕೆ ಆಗಿದೆ. ನಡುಗನ್ನಡದಲ್ಲಿ ಅಥವಾ ಹಳಗನ್ನಡದ ಕೆಲವು ಸಂದರ್ಭಗಳಲ್ಲಿ ಆ ಈಕೆ ಎಂಬುದು ಬಂದದ್ದುಂಟು. ಈಗ ತೋರಿಕೆ. ಹಾಗೆ ಇನ್ನು ಕನ್ನಡದ ಧಾತುಗಳಿಗೆ ಈಕೆ ಸೇರಿಸಲಿಕ್ಕೆ ಆಗ್ತದೆ, ಅದು ನಾಮ ರೂಪ ಬರ್ತದೆ ಎಂಬುದನ್ನು ನೋಡಿದೆವು. ಬೇಡಿಕೆ, ತೋರಿಕೆ ಇತ್ಯಾದಿ. ಆಮೇಲೆ ಸಂಸ್ಕೃತದಿಂದ ಬಂದ ಧಾತು ರೂಪಗಳಿಗೆ ಈಗ ಉಜ್ಜಳ, ಉಜ್ಜಳಿಸು, ಉಜ್ಜಳಿಕೆ ಎಂಬುದು. ಹಾಗೆ ಬೇರೆ ಪದಗಳನ್ನು ನಾವು ಮಾಡಿಕೊಳ್ಳಬಹುದು. ಹೀಗೆ ಪದಗಳನ್ನು ಈ ಮಾದರಿಯಲ್ಲಿ ನಾವು ಟಂಕಿಸಿಕೊಳ್ಳುವಂತಹ ಸಾಧ್ಯತೆಗಳು ಬೇಕಾದಷ್ಟಿವೆ. ಈಗ ಉದಾಹರಣೆಗೆ ಯತ್ನ, ಯತ್ನ ಪ್ರಯತ್ನ ಎಂಬುದಲ್ಲಿ ನಾವು ಅದನ್ನು ಧಾರಾಳ ಬಳಸ್ತೇವೆ. ಪ್ರಯತ್ನ ಮತ್ತು ಯತ್ನ ಎರಡು ಒಂದೇ. ಕಷ್ಟದಿಂದ ಒಂದನ್ನು ಸಾಧನೆ ಮಾಡುವುದು ಎಂಬ ಅರ್ಥ ಪ್ರಯತ್ನ. ಯತ್ನ ಎಂಬುದದ್ದು ಜತನ, ತದ್ಭವ. ಜತನ ಎಂಬುದಕ್ಕೆ ಇಸು ಪ್ರತ್ಯಯವನ್ನು ಹಾಕಿದರೆ ಜತನಿಸು, ಯತ್ನಿಸು ಇದೆ ನಮ್ಮಲ್ಲಿ, ಹೊಸಗನ್ನಡದಲ್ಲಿ ಬಳಕೆಯಲ್ಲಿ ಯತ್ನಿಸಿದನು. ಜತನ ಅದರ ತದ್ಭವ ರೂಪ, ಆ ತದ್ಭವ ರೂಪಕ್ಕೂ ಈಕೆ ಪ್ರತ್ಯಯವನ್ನು ಹಾಕಿ ಜತನಿಕೆ ಮಾಡಬಹುದು. ಇಸು ಇದೆ, ಜತನಿಸು ಇದೆ. ನಾವು ನಿಘಂಟು ಪರಿಶೀಲನೆ ಮಾಡಿದೆ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಘಂಟುವಿನಲ್ಲಿ ಜತನಿಸು ಎಂಬ ರೂಪ ಇದೆ, ಆ ಜತನಿಕೆ ಎಂಬ ರೂಪ ಇಲ್ಲ. ಅಂದ್ರೆ ದೊರಕಲಿಲ್ಲ ಅವರಿಗೆ ಅಂತ ಅರ್ಥ. ಆದ್ದರಿಂದ ಜತನಿಕೆ, ಜತನಿಕೆ ಅಂದ್ರೆ ಪ್ರಯತ್ನ ಎಂಬ ಅರ್ಥ. ನಮಗೆ ಸಂದರ್ಭಕ್ಕೆ ಬೇಕಾದಲ್ಲಿ ಆ ರೀತಿಯ ಪದವನ್ನು ಟಂಕಿಸಿಕೊಳ್ಳುವುದರಲ್ಲಿ ನಮಗೆ ಮಾದರಿ ಇದೆ. ಈಗ ಉಜ್ಜಳಿಕೆ ಇದ್ದ ಹಾಗೆ ಜತನಿಕೆ ಎಂಬುದಾಗಿ ಮಾಡಿಕೊಳ್ಳಬಹುದು. ಈ ಪದಗಳನ್ನು ನಮ್ಮ ಪರಂಪರೆಗೆ, ಭಾಷಾ ಪರಂಪರೆ ಏನಿದೆ ಆ ಭಾಷಾ ಪರಂಪರೆಗೆ ಅನುಗುಣವಾಗಿ ನಾವು ಹೊಂದಿಸಿಕೊಳ್ಳುವುದು ಅಂದ್ರೆ ಹೀಗೆ, ನಮ್ಮ ಭಾಷೆಗೆ ಹೊಂದದ ರೀತಿಯಲ್ಲಿ ಒಂದು ಹೊಸ ಪದವನ್ನು ಸೃಷ್ಟಿ ಮಾಡಬಾರ್ದು. ಹೊಸ ಪದವನ್ನು ಸೃಷ್ಟಿ ಮಾಡುವಾಗ ನಮ್ಮ ಪರಂಪರೆಗೆ ಅದು ಹೊಂದಿಕೊಳ್ಳಬೇಕು. ನಮ್ಮ ಭಾಷಾ ಮರ್ಯಾದೆ ಅಂತ ಏನುಂಟು ಆ ಭಾಷಾ ಮರ್ಯಾದೆಗೆ ಅದು ಹೊಂದಿಕೊಳ್ಬೇಕು ಆ ರೀತಿಯಲ್ಲಿ. ಆದ್ದರಿಂದ ಜತನಿಕೆ ಎಂಬ ಪದವನ್ನು ರೂಢಿಸಿಕೊಳ್ಳುವುದರಲ್ಲಿ ತಪ್ಪಾಗುವುದಿಲ್ಲ. ಯಾಕೆ ಉಜ್ಜಳಿಕೆ ಇಲ್ಲಿ ಇದೆ, ನಮಗೆ ಮಾದರಿ ಇದೆ ಈ ರೀತಿಯಲ್ಲಿ ಇರಲಿ. ಅಂತೂ ಸಜ್ಜನ ಚೂಡಾಮಣಿ ತಮ್ಮ ಅಜ್ಜಂಗಂ ಪುಣ್ಯದಿಂದ ಸಾಸಿರ್ಮಡಿಯಾಗಿ ಉಜ್ಜಳಿಕೆ ಪಡೆದ, ಅಜ್ಜನಿಗಿಂತಲೂ ಹೆಚ್ಚು ಕೀರ್ತಿಯನ್ನು ಪಡೆದು ಪಡೆದ ಪೆರ್ಮೆಯುಳ್, ಪೆರ್ಮೆ ಅಂದ್ರೆ ಹಿರಿಮೆ ಎಂಬ ಅರ್ಥ, ಪಿರಿದು ಪಿರಿದು ಪೆರ್ಮೆ.
ಪೆರ್ಮೆಯೊಳ್ ಉಜ್ಜೇನಿಯೊಳ್, ಉಜ್ಜೇನಿ ಉಜ್ಜಯಿನಿ ಉಜ್ಜೇನಿ ಆ ಪಟ್ಟಣದ ಹೆಸರು. ಉಜ್ಜೇನಿಯೊಳ್ ಅರಸುಗೆಯ್ಯುತಿರ್ದಂ, ಅರಸು ಅರಸುಗೆಯ್ಯು, ಅರಸುಗೆಯ್ಯು ಅಂತ ಹೇಳಿದರೆ ರಾಜನಾಗಿ ಆಡಳಿತವನ್ನು ಮಾಡು, ರಾಜನಾಗಿ ಕರ್ತವ್ಯವನ್ನು ನಿರ್ವಹಿಸು. ಗೆಯ್ಯು ಅಂದ್ರೆ ಮಾಡು ಎಂಬುದು, ಗೆಯ್ ಗೆಯ್ಯು ಮಾಡು, ಮಾಡು ಎಂಬುದು ಸಾಮಾನ್ಯ ಅರ್ಥ ಆದರೂ ಯಾವುದರ ಜೊತೆಗೆ ಅದು ಸೇರ್ತದೋ ಆ ಅದಕ್ಕೆ ಅನುಗುಣವಾಗಿ ಅದನ್ನು ಮಾಡು, ಆ ಕೆಲಸವನ್ನು ಮಾಡು ಎಂಬುದು ಬರ್ತದೆ. ಹಾಗೆ ಅರಸುಗೆಯ್ಯು ಎಂಬುದು ರಾಜತ್ವವನ್ನು ಅನುಸರಿಸು, ರಾಜತ್ವವನ್ನು ನಿರ್ವಹಿಸು ಎಂಬರ್ಥ. ಆಡಳಿತವನ್ನು ಮಾಡುವುದು ರಾಜನ ಕೆಲಸ. ರಾಷ್ಟ್ರ ರಕ್ಷಣೆ, ಜನ ಸಮೂಹದ ಅಭಿವೃದ್ಧಿ ಆಗುವ ಹಾಗೆ ನೋಡಿಕೊಳ್ಳುವುದು ಆತನ ಕೆಲಸ. ಆ ಕೆಲಸವನ್ನು ಆತ ಮಾಡ್ತಾ ಇದ್ದ ಎಂಬರ್ಥ. ಪೆರ್ಮೆಯೊಳ್ ಉಜ್ಜೇನಿಯೊಳ್ ಅರಸುಗೆಯ್ಯುತೆ ಇರ್ದಂ, ಅರಸುಗೆಯ್ಯುತೆ ಇರ್ದಂ. ಆ ಗೆಯ್ಯುತೆ ಎಂಬುದಕ್ಕೆ ಗೆಯ್ಯುತ್ತೆ, ಗೆಯ್ಯುತ್ತಂ, ಈ ಈ ಥರದ ಬೇರೆ ಬೇರೆ ಆ ರೂಪಗಳಿವೆ. ಈಗ ಪೋಗುತ್ತಂ, ಪೋಗುತೆ, ಪೋಗುತ್ತೆ, ಹೀಗೆ ಎರಡು ಮೂರು ರೂಪಗಳಿವೆ. ಹಳಗನ್ನಡದಲ್ಲಿ ಎರಡು ಮೂರು ರೂಪಗಳಿವೆ. ಅರಸುಗೆಯ್ಯುತೆ ಇರ್ದಂ, ಅದು ಬೇಕಾದಲ್ಲಿ ಛಂದಸ್ಸಿಗೂ ಅನುಗುಣವಾಗಿ ಬೇಕಾದಲ್ಲಿ ಬೇಕಾದ ರೂಪವನ್ನು ಬಳಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈಗ ಬೇರೆ ಬೇರೆ ರೂಪಗಳು ಯಾಕೆ ಇರ್ತವೆ ಅಂತ ಕೇಳಿದರೆ ಅದು ಸಹಜವಾಗಿ ಬರುವಂತಹದ್ದು. ಆ ಉಚ್ಚಾರಣೆ ವ್ಯತ್ಯಾಸದಿಂದ ಉಂಟಾಗಬಹುದು, ಪ್ರದೇಶದ ವ್ಯತ್ಯಾಸದಿಂದ ಉಂಟಾಗಬಹುದು, ಅಥವಾ ಇನ್ನು ಬೇರೆ ಕಾರಣಗಳಿಂದ ಎರಡೋ ಮೂರೋ ರೂಪಗಳು ಉಂಟಾಗಿರಬಹುದು. ಕೆಲವು ಶಬ್ದ ರೂಪಗಳಿಗೆ ಈ ರೀತಿ ಹೆಚ್ಚಿನ ರೂಪಗಳಿರುವುದುಂಟು. ಈಗ ಸಂಸ್ಕೃತದಲ್ಲಿ ಅಂತಹ ಕೋಶಗಳೇ ಬಂದಿವೆ. ಈಗ ದ್ವಿರೂಪಕೋಶ, ದ್ವಿರೂಪಕೋಶ ಅಂದ್ರೆ ಒಂದು ಯಾವುದೊಂದು ಪದ ಇದೆ, ಅದಕ್ಕೆ ಎರಡು ರೂಪಗಳಿರುವಂಥದ್ದನ್ನು ಅದು ಹೇಳ್ತದೆ. ದ್ವಿರೂಪಕೋಶ ಒಂದೇ ಅರ್ಥದಲ್ಲಿ ಎರಡು. ಸಂಸ್ಕೃತದಲ್ಲಿ ಅಂತಹದ್ದು ಬ ಇದೆ, ಕನ್ನಡದಲ್ಲಿಯೂ ಇದೆ. ನೀವು ಕನ್ನಡ ನಿಘಂಟು ತೆಗೆದು ನೋಡಿದರೆ ಒಂದು ಪದಕ್ಕೆ ನಾಲ್ಕಾರು ರೂಪಾಂತರಗಳನ್ನು ಕೊಟ್ಟಿರುವಂಥದ್ದು ಕಾಣ್ತದೆ ಅಲ್ಲಿ. ಇದು ಹೆಚ್ಚಾಗಿ ನಮ್ಮಲ್ಲಿ ಪ್ರಾದೇಶಿಕ ರೂಪಗಳು ಬೇರೆ ಬೇರೆಯಾಗಿರುವುದು. ಹಾಗೆ ಹಾಗೆ ಉಜ್ಜಯಿನಿಯೊಳ್ ಅರಸುಗೆಯ್ಯುತೆ, ಅರಸುಗೆಯ್ಯುತ್ತೆ, ಹಾಗೆ ಕ್ರಿಯಾಪದ ರೂಪಗಳಲ್ಲಿ ಗೆಯ್ಯುತ್ತಾ, ಗೆಯ್ಯುತ್ತೆ, ಅದು ಕ್ರಿಯಾಪದ ರೂಪ, ಪೂರ್ಣ ಕ್ರಿಯಾಪದ ಅಲ್ಲ ಅದು, ಗೆಯ್ಯುತ್ತೆ ಕೃದಂತ ಆಗ್ತದೆ. ಅರಸುಗೆಯ್ಯುತೆ ಇರ್ದಂ ಸುಖದಿಂ, ಇರ್ದಂ ಸುಖದಿಂ ಅಂದ್ರೆ ಸುಖದಿಂ ಇರ್ದಂ. ಈಗ ಒಂದು ವಾಕ್ಯವನ್ನು ಪೂರ್ತಿ ಅನ್ವಯಾನುಸಾರವಾಗಿ ವಾಕ್ಯ ಪೂರ್ತಿ ಮಾಡುವಾಗ ಇರ್ದಂ ಸುಖದಿಂ ಅಂತ ಕವಿ ಬರೆದಿದ್ದಾನೆ. ಅದನ್ನು ನಾವು ಸುಖದಿಂ ಇರ್ದಂ, ಯಾವಾಗಲೂ ಒಂದು ಕ್ರಿಯಾಪದ, ಇರ್ದಂ ಎಂಬುದು ಕ್ರಿಯಾಪದ, ಕ್ರಿಯಾಪದ ವಾಕ್ಯದ ಕೊನೆಯಲ್ಲಿ ಇರಬೇಕು ಮತ್ತು ಅದು ವಾಕ್ಯಕ್ಕೆ ಮುಗಿತಾಯವನ್ನು, ಕೊನೆಯನ್ನು ತೋರಿಸುವಂತಹದ್ದಾಗಿರ್ತದೆ.
ಅರಸುಗೆಯುತ ಇರ್ದಂ ಅಂತ ಹೇಳಿದಾಗ ಇದ್ ಹಾಗೆ ಇದ್ದನು ಎಂಬಲ್ಲಿ ಒಂದು ಅರ್ಥವೂ ಪೂರ್ತಿ ಆಗ್ತದೆ, ವಾಕ್ಯವು ಪೂರ್ತಿ ಆಗ್ತದೆ. ಹಾಗೆ ಇರ್ದಂ ಸುಖದಿಂ, ನಾವು ಪದ್ಯದ ಸಂದರ್ಭದಲ್ಲಿ ಆಚೆ ಈಚೆ ಇರಬಹುದು, ಹಿಂದೆ ಮುಂದೆ ಮಾಡಿಕೊಳ್ಬಹುದು. ಅನ್ವಯ ಮಾಡುವಾಗ ಅದನ್ನು ನಾವು ಸರಿಯಾಗಿ ಅನ್ವಯ ಮಾಡಿಕೊಳ್ಬೇಕು. ಪ್ರಾಸಚ್ಛಂದೋನ್ವಯ ವಿನ್ಯಾಸ ಇದನ್ನು ಅಂತಿಂತು ಶಬ್ದಮಿರ್ಕುಂ, ಕೇಶಿರಾಜ ಶಬ್ದಮಣದ ಶಬ್ದಮಣಿ ದರ್ಪಣದಲ್ಲಿ ಹೇಳಿದ ಮಾತು. ಅದು ಪದ್ಯದ ನಿಯಮಗಳೇನಿವೆ ಆ ನಿಯಮಗಳಿಗೆ ಅನುಗುಣವಾಗಿ ಪ್ರಾಸ, ಛಂದಸ್ಸು ಇತ್ಯಾದಿಗಳು, ಅವುಗಳಿಗಾಗಿ ವಾಕ್ಯದ ಶಬ್ದಗಳು ಹಿಂದೆ ಮುಂದೆ ಇರ್ತವೆ. ಅದನ್ನು ನಾವು ಬೇಕಾದ ಹಾಗೆ ಮಾಡಿಕೊಳ್ಳಬೇಕು. ಸಾಮಾನ್ಯವಾಗಿ ಕರ್ತೃಪದವು ಆದಿಯಲ್ಲಿಯೂ, ಆ ಕರ್ಮಪದ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಇತರ ವಿವರಗಳು ವಿಶೇಷಣಾದಿಗಳು ಮಧ್ಯದಲ್ಲಿಯೂ, ಕೊನೆಯಲ್ಲಿ ಕ್ರಿಯಾಪದವು ಇರುವುದೊಂದು ವಾಕ್ಯದ ಸಾಮಾನ್ಯವಾದಂತಹ ಲಕ್ಷಣ. ಆದ್ದರಿಂದ ಈ ವಾಕ್ಯದಲ್ಲಿಯೂ ಹಾಗೆ ಆ ಇರ್ದಂ ಸುಖದಿಂ ಎಂಬುದನ್ನು ಸುಖದಿಂ ಇರ್ದಂ ಅಂತ ಅದನ್ನು ಮಾಡಿಕೊಳ್ಳಬಹುದು. ಇಲ್ಲಿ ಕರ್ತೃ ಯಾರು ಅಂತ ಕೇಳಿದ್ರೆ ಯಶೋಧರನೇ ಕರ್ತೃ. ಕರ್ತೃ ಯಶೋಧರ. ಇಲ್ಲಿ ಈ ವಾಕ್ಯದಲ್ಲಿ ಯಶೋಧರ ಎಂಬ ಹೆಸರು, ಈ ಮೊಮ್ಮಗ ಯಶೋಧರ ಎಂಬ ಹೆಸರು ಬಾರದೇ ಇರಬಹುದು. ಆದರೂ ನಾವು ಕರ್ತೃ ಯಶೋಧರ ಎಂಬುದನ್ನು ತೆಗೆದುಕೊಂಡು ಆತ ಸುಖದಿಂ ಇರ್ದಂ, ಸುಖವಾಗಿ ರಾಜ್ಯಭಾರವನ್ನು ಮಾಡುತ್ತಾ ಇದ್ದ ಎಂಬುದಾಗಿ ಹೇಳಬಹುದು. ಈಗ ಈ ಕಥೆಯ ಕೊನೆಯ ಹಂತಕ್ಕೆ ನಾವು ಬರ್ತಾ ಇದ್ದೇವೆ. ಎಲ್ಲ ವಿವರಗಳನ್ನು, ಜನ್ಮ ಜನ್ಮಾಂತರದ ವಿವರಗಳನ್ನು, ಒಂದು ಪಾಪದಿಂದ ಸಂಕಲ್ಪ ಹಿಂಸೆಯಿಂದ ಏನೇನಾಯಿತು ಎಂಬುದನ್ನೆಲ್ಲ ಹೇಳಿ ಕೊನೆಗೆ ಈ ಯಶೋಧರ ಎಂಬ ಈ ಮೊಮ್ಮಗ ರಾಜ ಸುಖದಿಂ ಅರಸುಗೆಯುತೆ ಇರ್ದಂ ಎಂಬುದಾಗಿ ಮುಗಿಸ್ತಾನೆ. ಮತ್ತೆ ಪುನಃ ಇನ್ನದರ ಆತ ಹೇಗಿದ್ದ ಎಂಬುದನ್ನು ಹೇಳಿ ಕಥಾಸಾರಾಂಶವನ್ನು ಪುನಃ ಹೇಳಿ ಈ ಕಾವ್ಯವನ್ನು ಕೊನೆಗೊಳಿಸುವ ಯೋಜನೆಯನ್ನು ಹಾಕುತ್ತಾ ಇದ್ದಾನೆ ಕವಿ. ನಮಸ್ಕಾರ.